ಹಲೋ ಎವ್ರಿ ಒನ್, ಅಮ್ಮ. ಇಲ್ಲಿ ನೋಡಿ, ನಾವು ಲಾಸ್ಟ್ ಕ್ಲಾಸಲ್ಲಿ ಅವ್ರ ಬೇಸಿಗೆಯಲ್ಲಿ ಮಾಡುವಂಥ ತಿಂಡಿ ತಿನಿಸುಗಳ ಬಗ್ಗೆ ತಿಳ್ಕೊಂಡಿವಿ. ಅದರ ಜೊತೆಗೆ ಲೇಖಕರು ಅಂದರೆ you are Ananthamurthy ಅವರ ದಿನನಿತ್ಯದ ಕೆಲಸ ಕಾರ್ಯಗಳು ಏನು, ಅವ್ರು ಏನೇನು ಮಾಡ್ತಿದ್ರು, ಅದರ ಜೊತೆಗೆ ಅವರ ಪುನರಾವರ್ತಿತ ದೈನಿಕ ಕೆಲಸಗಳನ್ನು ನಾವು ಅಭ್ಯಾಸ ಮಾಡಿದ್ದೀವಿ. ಇನ್ನೊಂದು ಅವರ ಮೇಷ್ಟ್ರ ಬಗ್ಗೆನೂ ಕೂಡ ಅವರು ಬರೀತಾರೆ. ಯಾಕಂದರೆ ಅವರು ಪಾಠ ಹೇಳೋದಕ್ಕಂತ ಅವ್ರ ಮನೆಗೆ ಬರೋದನ್ನು ತಡೆಯೋದಕ್ಕಾಗಿ ಅವ್ರಿಗೆ ಜ್ವರ ಬರಲಿ ಅಂತ ಕೂಡ ಬೈ ಬಯಸ್ತಿರ್ತಾರೆ. ಚಿಕ್ಕ ವಯಸ್ಸಿನಲ್ಲಿ ಈ ಮಕ್ಕಳು ಈ ರೀತಿ ಒಂದು ಬಯಸೋದು ಸಹಜ ಅಂತಲೇ ಹೇಳ್ಬೋದು. ನಂತರ ನೋಡಿ ಮುಂದುವರೆದ ಭಾಗ, ಕೆರೆಕೊಪ್ಪದಲ್ಲಿ ನಮಗೆಲ್ಲ ಚರಟದ ಕಾಪಿ. ಅಂದರೆ ಈ ಭಾಗದಲ್ಲಿ ಅವರ ಮನೆಯಲ್ಲಿ ಮಾಡ್ತಿರುವಂಥ ಒಂದು ಕಾಪಿಯ ವಿಷಯದ ಬಗ್ಗೆ ಲೇಖಕರು ಬರೀತಾರೆ. ಹಿಂದೆ ಯಾವ ರೀತಿಯಾಗಿ ಕಾಪಿಯನ್ನು ಮಾಡ್ತಾಯಿದ್ರು, ಕಾಫಿಗೆ ಎಷ್ಟು ಬೆಲೆ ಇತ್ತು ಅಂದರೆ ಯಾವಾಗಲೂ ಒಮ್ಮೆ ಕಾಪಿಯನ್ನು ಮಾಡುವಂಥ ಪದ್ಧತಿ ಇತ್ತು. ಇವಾಗೇನಾಗುತ್ತೆ, ಪ್ರತಿದಿನ ನಮ್ಗೆ ಯಾವಾಗ ಬೇಕಾವಾಗಲೂ ಕಾಪಿಯನ್ನು ಮಾಡಿಕೊಂಡು ಕುಡಿಬೋದು. ಆದರೆ ಆವಾಗ ವಿಶೇಷ ಸಂದರ್ಭದಲ್ಲಿ ಮಾತ್ರ ಅವ್ರು ಏನು ಮಾಡ್ತಿದ್ರು ಅಂದರೆ ಕಾಪಿಯನ್ನು ಮಾಡ್ತಾಯಿದ್ರು. ಅದು ಯಾವ ರೀತಿಯಾಗಿ ಮಾಡ್ತಿದ್ರು ಅನ್ನೋದನ್ನು ತಿಳ್ಕೊಳ್ಳೋಣ. ಆ ಕೆರೆಕೊಪ್ಪದಲ್ಲಿ ನಮಗೆಲ್ಲ ಚರಟದ ಕಾಪಿ. ಆದರೆ ಕೆಲವು ಸಾರಿ ಅಜ್ಜಯ್ಯನಿಗೆ, ನನ್ನ ತಂದೆ ಶಾನುಭೋಗರಿಗೆ ಮತ್ತು ಅವರ ಗೆಳೆಯರಾದ ಊರಿನ ಪಟೇಲರಿಗೆ ಮಾತ್ರ ಒರಿಜಿನಲ್ ಕಾಫಿ ಪುಡಿಯ ಕಾಫಿ ಕಾಫಿ ಬೀಜವನ್ನು ಆಗಲೇ ಹುರಿದು, ಆಗಲೇ ಪುಡಿ ಮಾಡಿ, ಆಗಲೇ ಕುದಿಯುವ ನೀರಿಗೆ ಬೆರೆಸಿ ಮುಚ್ಚಿಟ್ಟು ಅದರ ಗಸಿ ಇಳಿಯುವಷ್ಟು ಹೊತ್ತು ಕಾದು ಇದಕ್ಕಾಗಿಯೇ ಇದ್ದ ಬಟ್ಟೆಗೆ ಸುರಿದು ಹಿಂಡಿ ಡಿಕಾಕ್ಷನ್ ಇಳಿಯುವಾಗ ಕಳೆದುಕೊಂಡ ಉಷ್ಣಾಂಶವನ್ನು ಬಿಸಿ ಬಿಸಿ ಎಮ್ಮೆ ಹಾಲು ಬೆರೆಸಿ ಹದ ಮಾಡಿ ಕಾಪಿ ಮಾಡುವುದು ಸಾಮಾನ್ಯವಾಗಿತ್ತು. ಅಂದರೆ ಯಾವ ರೀತಿಯಾಗಿ ಕಾಪಿಯನ್ನು ಸಿದ್ಧಪಡಿಸ್ತಿದ್ರು ಅನ್ನೋದನ್ನು ಸುಂದರವಾಗಿ ತಮ್ಮ ಒಂದು ಆತ್ಮಕಥೆಯಲ್ಲಿ ಬರೀತಾರೆ ಅವರು. ಇಲ್ಲಿ ನೋಡ್ರಿ, ಅಂದರೆ ಯಾರ್ಯಾರಿಗೆ ಆ ಒಂದು ಕಾಫಿಯನ್ನು ಮಾಡ್ತಾ ಇದ್ರು ವಿಶೇಷವಾಗಿ ಅಂದರೆ ಲೇಖಕರ ಅಜ್ಜ, ಅವರ ತಂದೆ ಶಾನುಭೋಗರಿಗೆ ಮತ್ತು ಅವರ ಗೆಳೆಯರಾದಂಥ ಊರಿನ ಪಟೇಲರಿಗೆ ಮಾತ್ರ ಒರಿಜಿನಲ್ ಕಾಫಿ ಕಾಫಿ ಪುಡಿಯನ್ನು ಬಳಸಿ, ಅಂದರೆ ಕಾಫಿ ಪುಡಿಯನ್ನು ಕಾಫಿ ಪುಡಿಯ ಕಾಫಿ, ಅದರ ಜೊತೆ ಕಾಫಿ ಬೀಜಗಳನ್ನು ಏನು ಮಾಡ್ತಾಯಿದ್ರು ಮುಂಚೆ ಕಾಫಿಯನ್ನು ಯಾರಾದರೂ ಹಿರಿಯರ ಮನೆಯಲ್ಲಿ ಅಜ್ಜಿ ಅಜ್ಜ ಇದ್ದರೆ ಅವ್ರನ್ನ ಕೇಳ್ಬೋದು ಕಾಫಿ ಯಾವ ರೀತಿಯಾಗಿ ಯಾವಾಗ ಮಾಡ್ತಿದ್ರು ಅಂತ. ಆಗಲೇ ಏನು ಮಾಡ್ತಿದ್ರು ಅಂತಂದ್ರೆ ಕಾಫಿ ಬೀಜಗಳನ್ನು ಹುರಿತಾ ಇದ್ರು. ಹುರಿದು ಅದನ್ನು ಆಗಲೇ ಪುಡಿ ಮಾಡ್ತಾಯಿದ್ರು. ಪುಡಿ ಮಾಡಿ ಕುದಿಯುವಂಥ ನೀರಿಗೆ ಏನು ಮಾಡೋದು, ಅದನ್ನು ಕಾಫಿ ಪುಡಿಯನ್ನು ಅಂದರೆ ಪುಡಿ ಮಾಡಿದಂಥ ಕಾಫಿ ಪುಡಿಯನ್ನು ಬೆರೆಸೋದು.
ನೀರಿಗೆ ಬೆರೆಸಿ ಸ್ವಲ್ಪ ಹೊತ್ತು ಏನು ಮಾಡೋದು, ಮುಚ್ಚಿಡೋದು. ಅದರ ಗಸಿ ಇಳಿಯುವಷ್ಟು ಹೊತ್ತು ಕಾದು, ಅಂದರೆ ಅದರ ಅಂಶ ಅಂದರೆ ಕಾಫಿ ಪುಡಿಯಲ್ಲಿರುವಂಥ ಅಂಶ ಬಿಡು ಬಿಡುವಷ್ಟು ಹೊತ್ತು ಕಾಯೋದು. ಅದಕ್ಕಾಗಿಯೇ ಇದ್ದ ಬಟ್ಟೆಯಲ್ಲಿ ಸುರಿದು ಹಿಂಡಿ, ಅಂದರೆ ಇವಾಗ ಏನು ಮಾಡಿ ಚಾನಿಗೆ ಅಂತ ನಾವು ಸೋಸೋದಕ್ಕಂತ ಹೇಳಿ ವಸ್ತುನ ಬಳಸ್ತಿದ್ದೀವಿ. ಆದರೆ ಮುಂಚೆ ಏನು ಮಾಡ್ತಿದ್ರು, ಟೀ ಆಗಿರ್ಬೋದು ಕಾಫಿ ಸೋಸೋದಕ್ಕಂತ ಅದರದೇ ಆದಂಥ ಒಂದು ಬಟ್ಟೆಯನ್ನು ಬಳಸ್ತಾ ಇದ್ರು. ಆಮೇಲೆ ಏನು ಮಾಡೋದು, ಅದನ್ನು ಆ ಬಟ್ಟೆಯಲ್ಲಿ ಸುರಿದು ಹಿಂಡೋದು. ಅಂದರೆ ಏನು, ಅದರಲ್ಲಿರುವಂಥ ಟೀ ಅಂಶ ಎಲ್ಲವೂ, ಆ ಕಾಫಿ ಅಂಶ ಅಂದರೆ ನೀರಿನ ಅಂಶ ಏನಿರುತ್ತೆ ಎಲ್ಲವೂ ಹೋಗಬೇಕು, ಪುಡಿ ಮಾತ್ರ ಉಳಿಬೇಕು. ಆ ರೀತಿಯಲ್ಲಿ ಅದನ್ನೇನು ಮಾಡೋದು, ಸುರಿದು ಹಿಂಡೋದು. ಹಿಂಡಿ ಡಿಕಾಕ್ಷನ್ ಇಳಿಯುವಾಗ ಕಳೆದುಕೊಂಡ ಉಷ್ಣಾಂಶ ಅಂದ್ರೆ ಅಂದರೆ ಅದನ್ನು ತೆಗೆದಾಗ ಅದನ್ನು ಸೋಸಿದಾಗ ಏನಾಗುತ್ತೆ, ಆ ಡಿಕಾಕ್ಷನ್ ಅಂದರೆ ಅದಕ್ಕಿನ್ನೂ ಹಾಲು ಬೆರೆಸಿಲ್ಲ, ಕಾಫಿ ಪುಡಿಯನ್ನು ಹಾಕಿ ಕುದಿಸಿದೀವಿ ಅಷ್ಟೇ, ಡಿಕಾಕ್ಷನ್ ಅಂತ ಕರಿತೀವಿ ಅದಕ್ಕೆ, ಕಪ್ಪಾಗಿರೋದಕ್ಕೆ. ಅದರ ಅದರಿಂದ ಅದನ್ನು ತೆಗೆದಾಗ ಸೋಸಿದಾಗ ಏನಾಗುತ್ತೆ, ಅದರಲ್ಲಿರುವಂಥ ಒಂದು ಎಷ್ಟು ಉಷ್ಣಾಂಶ ಹೋಗಿರುತ್ತೆ. ಆ ಉಷ್ಣಾಂಶವನ್ನು ಕಳೆದುಕೊಂಡಂಥ ಉಷ್ಣಾಂಶವನ್ನು ಪುನಃ ತರಿಸ್ಬೇಕಾದ್ರೆ ಏನು ಮಾಡ್ತಿದ್ರು ಅಂದರೆ ಅಂದರೆ ಹೆಚ್ಚಿಸ್ಬೇಕಾದ್ರೆ ಬಿಸಿ ಬಿಸಿ ಎಮ್ಮೆ ಹಾಲನ್ನು ಆ ಡಿಕಾಕ್ಷನ್ಗೆ ಬೆರೆಸಿ ಹದ ಮಾಡ್ತಾಯಿದ್ರು. ಈ ಟೀ ಮಾಡುವಂತಹ ಪದ್ಧತಿನೂ ಕಾಫಿ ಮಾಡುವಂಥದ್ದು ಮೊದಲೇನು ಡಿಕಾಕ್ಷನನ್ನು ರೆಡಿ ಮಾಡಿ ಇಟ್ಕೊಳ್ಳೋದು, ಒಂದು ಕಡೆ ಹಾಲನ್ನು ಕಾಯಿಸಿ ಕೂಡ ಇಟ್ಕೊಳ್ಳೋದು. ನಂತರ ಏನು ಮಾಡೋದು, ನಮ್ಗೆ ಎಷ್ಟು ಪ್ರಮಾಣದಲ್ಲಿ ನಮ್ಗೆ ಬೇಕೋ ಅಷ್ಟು ಪ್ರಮಾಣದಲ್ಲಿ ಹಾಲು ಡಿಕಾಕ್ಷನನ್ನು ಬೆರೆಸಿ ನಂತರ ಸಕ್ಕರೆ ಹಾಕಿ ಕುಡಿಯುವಂಥ ಪದ್ಧತಿನೂ ಕೂಡ ಇದೆ. ಇಲ್ಲಿ ಕೂಡ ಅದೇ ರೀತಿ ಏನು ಮಾಡ್ತಾಯಿದ್ರು, ಬಿಸಿ ಬಿಸಿ ಎಮ್ಮೆ ಹಾಲನ್ನು ಆ ಡಿಕಾಕ್ಷನ್ ಕಾಫಿ ಡಿಕಾಕ್ಷನ್ಗೆ ಬೆರೆಸಿ ಹದ ಮಾಡಿ ಕಾಫಿ ಮಾಡುವುದು ಸಾಮಾನ್ಯವಾಗಿತ್ತು. ಓಕೆ, ಇವ್ರು ಹೇಳಿದಂಥ ಈ ಸಂದೇಶಗಳಿಂದ ಯಾವ ರೀತಿಯಾಗಿ ಕಾಫಿ ಮಾಡಬಹುದು ಅನ್ನೋದನ್ನು ಕೂಡ ನಾವು ತಿಳ್ಕೋಬಹುದು. ಈ ಕಾಫಿಯನ್ನು ಪಳಪಳ ಹೊಳೆಯುವ ಒಂದು ಹಿತ್ತಾಳೆ ಲೋಟದಿಂದ ಇನ್ನೊಂದು ಲೋಟಕ್ಕೆ ನೊರೆ ಬರುವಂತೆ ಎತ್ತರದಿಂದ ಹಲವು ಸಾರಿ ಹುಯ್ದು ಕುಡಿಯಲು ಅಗತ್ಯವಾದ ಬಿಸಿಗದವನ್ನು ಇಳಿಸಿ ಇಳಿಸಿ ಸೆರಗು ಮುಚ್ಚಿದ ಕೈಯ ಮೇಲೆ ಇದನ್ನು ಇಟ್ಟುಕೊಂಡು ಹಸನ್ಮುಖಿಯಾಗಿ ಅಮ್ಮ ಕುಡಿಯಲು ಕೊಡುತ್ತಿದ್ದರು. ಇನ್ನೊಂದು ಕಾಫಿ ಬರೀ ಹಾಲು ಬೆರೆಸಿದ್ರೆ ಅಷ್ಟೇ ಕಾಫಿ ರೆಡಿ ಆಯಿತು ಅಂತಲ್ಲ. ಅವಾಗ ಏನು ಮಾಡೋದು ಅಂತಂದ್ರೆ ಎರಡು ಅಂದ್ರೆ ಹೊಳೆಯುವ ಅಥವಾ ಸ್ವಚ್ಛವಾದಂಥ ಹಿತ್ತಾಳೆ ಲೋಟವನ್ನು ತಗೊಳ್ಳೋದು. ತಗೊಂಡು ಎರಡರಲ್ಲಿ ಏನು ಮಾಡೋದು ಅಂದರೆ ಒಂದು ಅರ್ಧ ಅರ್ಧ ಕಾಫಿಯನ್ನು ಹಾಕೋದು. ಹಾಕಿ ಅದನ್ನು ಒಂದರಿಂದ ಒಂದಕ್ಕೆ ಇನ್ನೊಂದರಿಂದ ಒಂದಕ್ಕೆ ಅಂದರೆ ಈಗ ಹೋಟೆಲ್ಗಳಲ್ಲಿ ಮಾಡ್ತಾ ಇರ್ತಾರೆ, ಕೆಲವೊಂದು ಫಿಲ್ಮ್ಗಳಲ್ಲಿ ಕೂಡ ನೋಡಿರ್ಬೋದು, ಕಾಫಿಯನ್ನು ಹೆಂಗೆ ಅಥವಾ ಟೀ ಆಗಿರ್ಬೋದು ಕಾಫಿ ಆಗಿರ್ಬೋದು ಹೆಂಗೆ ಮಾಡ್ಕೊಡ್ತಾರೋ ಅಂತಂದ್ರೆ ಎರಡು ಲೋಟ ಇರುತ್ತೆ. ಒಂದು ಎರಡು ಲೋಟದಲ್ಲಿ ಅರ್ಧ ಅರ್ಧ ಹಾಕಿದೆ, ಒಂದರಂದಿಂದ ಒಂದಕ್ಕೆ ಅಂದರೆ ಎರಡು ಮಿಕ್ಸ್ ಮಾಡಿ ಮೇಲಿಂದ ಎತ್ತರದಿಂದ ಹಾಕೋದು.
ಈ ರೀತಿ ಎತ್ತರದಿಂದ ಹಲವು ಸಾರಿ ಸು ಹುಯ್ದು, ಅಂದರೆ ಸು ಹಾಕೋದು, ಒಂದರಿಂದ ಒಂದು ಹಾಕೋದು ತೆಗೆದು ಹಾಕೋದು ತೆಗೆದು ಮಾಡಿದೀವಿ ಅಂತಂದರೆ ಅಲ್ಲಿ ಇನ್ನೂ ಏನಾಗುತ್ತೆ ಅಂದರೆ ಅದರ ಟೇಸ್ಟ್ ಹೆಚ್ಚಾಗುತ್ತೆ. ಅಗತ್ಯವಾದ ಬಿಸಿಗದನ್ನು ಅಂದರೆ ನಮ್ಗೆ ಎಷ್ಟು ಅಗತ್ಯವಾಗುತ್ತೆ ಆ ಬಿಸಿಯಲ್ಲಿ ಇಳಿಸಿ ಸೆರಗು ಮುಚ್ಚಿದ ಕೈಯ ಮೇಲೆ, ಅಂದರೆ ಏನೇನು ಅದನ್ನು ಆ ಸೆರಗು ಅಥವಾ ಬಟ್ಟೆಯಲ್ಲಿ ಸುಡು ಸುಡುವಂತಹ ಒಂದು ಆ ಗ್ಲಾಸ್ಗಳಿರೋದ್ರಿಂದ ಆ ಸೆರಗಿನ ಸೆರಗನ್ನು ಮುಚ್ಚಿದ ಕೈ ಮೇಲೆ ಇದನ್ನು ಇಟ್ಕೊಂಡು ನಗ್ನಗ್ತಾ ಅಂದರೆ ಹಸನ್ಮುಖಿಯಾಗಿ ಅಮ್ಮ ಏನು ಮಾಡ್ತಿದ್ರು ಅಂದರೆ ಕುಡಿಯೋದಕ್ಕೆ ಕೊಡ್ತಾ ಇದ್ರು. ಮಕ್ಕಳಿಗೂ ನನಗೂ ಎಲ್ಲೋ ಒಂದೊಂದು ಸಾರಿ ಈ ಕಾಫಿಯ ಪುಣ್ಯ ಸಿಗುತ್ತಿತ್ತು. ಅಂದರೆ ಮನೆಯಲ್ಲಿದ್ದಂತಹ ಮಕ್ಕಳಿಗೆ ಮತ್ತು ಲೇಖಕರಿಗೆ ಯಾವಾಗಲೂ ಒಂದು ಸಾರಿ ಆ ಕಾಫಿ ಕುಡಿಯುವಂಥ ಒಂದು ಭಾಗ್ಯ ಅಥವಾ ಪುಣ್ಯ ಅಂತಲೇ ಹೇಳ್ಬೋದು, ಸಿಗ್ತಾ ಇತ್ತು ಅಂತ. ನಿತ್ಯ ಈ ಕಾಫಿ ಘಮಘಮದ ವಾಸನೆಯನ್ನು ಕೊಂಚವಾದರೂ ಉಳಿಸಿಕೊಂಡ ಅದರ ಚರಟ ಕುದಿಸಿ ಮಾಡಿದ ಕಾಫಿಯ ಸೇವನೆ ನಮಗೆ. ಚರಟ ಅಂತಂದರೆ ಸೋಸಿದ ಮೇಲೆ, ಅಂದರೆ ಕಾಫಿಯನ್ನು ಸೋಸಿ ಆದಮೇಲೆ ಅದು ಪುಡಿಯ ರೀತಿಯಲ್ಲಿ ಏನು ಉಳಿದಿರುತ್ತಲ್ಲ ಅದಕ್ಕೆ ಏನಂತಾರೆ ಅಂದರೆ ಗಸಿ ಅಂತ ಹೇಳಿ ಕರೀತಾರೆ. ನಿತ್ಯ ಏನು ಮಾಡ್ತಿದ್ರು ಅಂದ್ರೆ ಆ ಕಾಫಿಯ ಘಮಘಮದ ವಾಸನೆಯನ್ನು ಕೊಂಚವಾದರೂ ಉಳಿಸ್ಕೊಂಡು ಅದರ ಚರಟ ಕುದಿಸಿ ಮಾಡಿದ ಕಾಫಿಯ ಸೇವನೆ ನಮಗೆ. ಮತ್ತೆ ಪುನಃ ಏನು ಮಾಡ್ತಿದ್ರು ಅಂತಂದರೆ ಅದು ಗಸಿ ಏನು ಉಳಿದಿರ್ತದಲ್ಲ ಅದನ್ನೇ ಹಾಕಿ ಮತ್ತೆ ಕುದಿಸಿ ಮತ್ತೆ ಕಾಫಿಯನ್ನು ಮಾಡೋದು. ಅಂದರೆ ಅದರಲ್ಲಿ ಇನ್ನೂ ಫ್ಲೇವರ್ ಇರುತ್ತೆ ಅಂತ, ಘಮ ಘಮ ವಾಸನೆ ಒಂದು ಸ್ವಲ್ಪ ಆದರೂ ಇರಲಿ ಅಂತ ಹೇಳಿ. ಇವೆಲ್ಲದರ ತಯಾರಿಯು ನೆನಪಾಗುತ್ತದೆ. ಕಾಫಿ ಬೀಜವನ್ನು ಬ್ಯಾರಿಯೊಬ್ಬರು ತಿಂಗಳಿಗೊಮ್ಮೆ ನಮಗೆ ತಂದು ಕೊಡುತ್ತಿದ್ದರು. ಅಂದರೆ ಇದು ಒಂದು ಮಾರ್ಕ್ಸ್ಗಳಲ್ಲಿ ಬರ್ಬೋದು. ಇಲ್ಲಿ ಒನ್ ಮಾರ್ಕ್ಸ್ ಕ್ವಶನ್ ತುಂಬಾ ಹೈಲೈಟ್ ಆಗುತ್ತೆ. ಲೇಖಕರ ತಂದೆ ಹೆಸರು ಏನಂತ ಕೇಳ್ಬೋದು, ಶಾನುಭೋಗರು. ಅವ್ರ ಗೆಳೆಯರು ಯಾರು ಅಂತ ಕೇಳ್ಬೋದು, ಊರಿನ ಪಟೇಲರು. ಇನ್ನೊಂದು ಡಿ ಆ ಕಾಫಿ ಬೀಜಗಳನ್ನು ಯಾರು ತಂದು ಕೊಡ್ತಾ ಇದ್ರು ಅಂತಲೂ ಕೂಡ ಕೇಳ್ಬೋದು. ಬ್ಯಾರಿ ಬ್ಯಾರಿ ಅನ್ನುವಂಥವ್ರು ತಂದು ಕೊಡ್ತಾ ಇದ್ರು. ಅವ್ರ ಮನೆಗೆ ಪ್ರತಿ ತಿಂಗಳಿಗೊಮ್ಮೆ ಏನು ಮಾಡಿದ್ರು ಆ ಕಾಫಿ ಬೀಜಗಳನ್ನು ತಂದು ಕೊಡ್ತಾಯಿದ್ರು. ಈ ವಿಶೇಷ ಪದಾರ್ಥಗಳೆಲ್ಲವನ್ನೂ ಕಡವಾಗಿ ನಾವು ಪಡೆಯುವುದು ವರ್ಷಕ್ಕೊಮ್ಮೆ. ಅಂದರೆ ದೀಪಾವಳಿಯಿಂದ ಇನ್ನೊಂದು ದೀಪಾವಳಿಗೆ, ಯುಗಾದಿಯಿಂದ ಇನ್ನೊಂದು ಯುಗಾದಿಗೆ, ಗೌರಿ ಹಬ್ಬದಿಂದ ಇನ್ನೊಂದು ಗೌರಿ ಹಬ್ಬದವರೆಗೆ ಈ ಕಡದ ಅವಧಿ. ಅಂದರೆ ಮುಂಚೆ ಏನು ಮಾಡ್ತಿದ್ರು ಅಂತಂದ್ರೆ ಕಡ ತಗೊಳ್ಳೋದು, ಅಂದರೆ ನಮ್ಮಲ್ಲಿರುವಂಥ ಒಂದು ವಸ್ತುವನ್ನು ಅವ್ರಿಗೆ ಕೊಡೋದು, ಅದಕ್ಕೆ ಬದಲಿಯಾಗಿ ಇನ್ನೊಂದು ವಸ್ತುವನ್ನು ತಗೊಳ್ಳೋದು. ಇಲ್ಲ ಅಂತಂದರೆ ಉದ್ರಿ ಅಂತ ಹೇಳ್ತೀವಿ ನಾವು. ಈಗ ಈ ದೀಪಾವಳಿಯಿಂದ ಇನ್ನೊಂದು ದೀಪಾವಳಿ ಬರೋವರೆಗೆ ನಾವು ಏನೇನು ತೊಗೊತಾ ಹೋಗ್ತೀವೋ ಅದನ್ನು ಹಚ್ಚುತ್ತಾ ಹೋಗೋದು, ಬಿಲ್ ಹಚ್ತಾ ಹೋಗೋದು. ಅದಾದಂಥ ಬಿಲ್ಲನ್ನು ನಾವು ಒಮ್ಮೆಗೆ ಕೊಡೋದು, ಅಂದರೆ ಪ್ರತಿ ಸಾರಿನೂ ಕೂಡ ಕೊಡಲ್ಲ. ಆ ರೀತಿಯಾಗಿ ಪ್ರತಿಯೊಂದು ವಸ್ತುವನ್ನು ಖರೀದಿ ಮಾಡ್ತಾಯಿದ್ರು. ಒಂದು ದೀಪಾವಳಿಯಿಂದ ಇನ್ನೊಂದು ದೀಪಾವಳಿಗೆ, ಇಲ್ಲಾಂದರೆ ಯುಗಾದಿಯಿಂದ ಇನ್ನೊಂದು ಯುಗಾದಿಗೆ, ಇಲ್ಲಾಂದರೆ ಗೌರಿ ಹಬ್ಬದಿಂದ ಇನ್ನೊಂದು ಗೌರಿ ಹಬ್ಬದವರೆಗೆ. ಈ ರೀತಿಯಾಗಿ ಅವ್ರೇನು ಮಾಡ್ತಿದ್ರು, ಆ ವಸ್ತುಗಳನ್ನೆಲ್ಲವನ್ನೂ ಕೂಡ ಉದ್ರಿ ಅಂತ ಹೇಳ್ತೀವಿ ನಾವು, ಅಥವಾ ಕಡ ತಗೊಳ್ಳುವಂಥ ಪದ್ಧತಿ ಇತ್ತು. ನಾವು ಬೆಳೆದ ಅಡಿಕೆಯನ್ನು ಭತ್ತವನ್ನು ಬದಲಿಗೆ ಕೊಟ್ಟು ಕಡವನ್ನು ತೀರಿಸುತ್ತಿದ್ದರು. ಅಂದರೆ ಅವ್ರು ಆ ಕಾಫಿ ಬೀಜಗಳನ್ನು ಅಥವಾ ಇನ್ನೊಂದು ವಸ್ತುವನ್ನು ತಮ್ಮ ಹತ್ರ ಇರಲಾರ್ದಂಥ ವಸ್ತುಗಳನ್ನು ಕಡ ತಗೋತಾ ಇದ್ರು. ಆದರೆ ಅದರ ಒಂದು ಬೆಲೆಯನ್ನು ಯಾವ ರೀತಿಯಾಗಿ ಅವರು ತೀರಿಸ್ತಿದ್ರು ಅಂತಂದರೆ, ಅವರು ಬೆಳೆದಂಥ ಮಲೆನಾಡಲ್ಲಿ ಬೆಳೆಯುವಂಥದ್ದೇನು ಅಂದ್ರೆ ಒಂದು ಅಡಿಕೆ, ಭತ್ತ. ಅದಕ್ಕೆ ಬದಲಾಗಿ ಅವ್ರು ಏನು ಮಾಡ್ತಿದ್ರು, ಅಡಿಕೆಯನ್ನು ಅಥವಾ ಭತ್ತವನ್ನು ಕೊಟ್ಟು ಆ ಕಡವನ್ನು ಒಂದು ದೀಪಾವಳಿಯಿಂದ ಇನ್ನೊಂದು ದೀಪಾವಳಿಗೆ, ನಂತರ ದೀಪಾವಳಿಗೆ ಅವ್ರು ಏನು ಮಾಡ್ತಿದ್ರು, ತೀರಿಸ್ತಾ ಇದ್ರು. ಅಂದರೆ ದುಡ್ಡು ಕೊಡುವಂಥ ಮುಂಚೆ ಎಲ್ಲ ಹಾಗೆ ಇತ್ತು. ಏನಾದರೂ ವಸ್ತು ಬೇಕಾದರೆ ನಮ್ಮ ಹತ್ರ ಇರುವಂಥ ವಸ್ತುವನ್ನು ಅವ್ರು ಕೊಡಬೇಕು, ಅವ್ರ ಹತ್ರ ಇರುವಂಥ ವಸ್ತುವನ್ನು ನಾವು ತೆಗೆದುಕೊಳ್ಬೇಕು. ಆದರೆ ಈಗ ಏನಾಗಿದೆ ಅಂತಂದರೆ ನಮ್ಮ ಹತ್ರ ಇರುವಂಥದ್ದನ್ನು ಕೊಡೋದಿಲ್ಲ, ಬಟ್ ಹಣವನ್ನೇ ನಾವು ಏನು ಮಾಡ್ತೀವಿ, ಕೊಟ್ಟು ವಸ್ತುಗಳನ್ನು ತೆಗೆದುಕೊಳ್ತೀವಿ. ಜರಿ ಟೋಪಿ ತೊಟ್ಟ ಬ್ಯಾರಿ ಬಂದಾಗಲೆಲ್ಲ ನಮಗೆ ಸಕ್ಕರೆಯಿಂದ ಮಾಡಿದ ಮಿಠಾಯಿ ಪುಕ್ಕಟೆ ಸಿಗುತ್ತಿತ್ತು. ಅಂದರೆ ಬ್ಯಾರಿ ಅನ್ನುವಂಥ ವ್ಯಕ್ತಿ ಏನು ಮಾಡ್ತಿದ್ರು, ಪ್ರತಿ ತಿಂಗಳು ಇವ್ರ ಮನೆಗೆ ಕಾಫಿ ಬೀಜಗಳನ್ನು ತಂದು ಕೊಡ್ತಾ ಇದ್ರು. ಅವ್ರು ಬಂದಾಗಲೆಲ್ಲ ಮಕ್ಕಳಿಗೆ ಏನು ಮಾಡ್ತಿದ್ರು ಅಂತಂದರೆ ಸಿಹಿ ತಿನಿಸುಗಳನ್ನು, ಅಂದರೆ ಸಕ್ಕರೆಯಿಂದ ಮಾಡಿದಂಥ ಮಿಠಾಯಿ ಅನ್ನ ಪುಗ್ಸಟ್ಟೆಯಾಗಿ, ಅಂದರೆ ಉಚಿತ ಪ್ರೀತಿಯಿಂದ ತಂದು ಕೊಡ್ತಾಯಿದ್ರು. ಅವರು ಜರಿ ಟೋಪಿಯನ್ನು ತೊಟ್ಕೊಂಡು ಬರ್ತಾಯಿದ್ರು ಅಂತ ಹೇಳ್ತಾರೆ. ನನ್ನ ಭಯ ನಿವಾರಣೆಗೆಂದು ಎಂದೋ ಒಮ್ಮೆ ಕರಡಿ ಆಡಿಸುವವನು ತಂದ ಕಡುಕಪ್ಪು ಕರಡಿ ಮೇಲೆ ನನ್ನನ್ನು ಕೂರಿಸಿ ಅಂಗಳ ಸುತ್ತಿಸಿದ್ದು ನೆನಪಿದೆ. ಅಂದರೆ ಇವ್ರಿಗೆ ಭಯ, ಅವ್ರ ಭಯವನ್ನು ಹೋಗಲಾಡಿಸೋದಕ್ಕೆ ನನ್ನ ಭಯ ನಿವಾರಣೆಗೆಂದು ಅಂತ ಹೇಳಿದ್ದಾರೆ. ಅವ್ರ ಭಯವನ್ನು ಹೋಗಲಾಡಿಸೋದಕ್ಕೆ ಹಿಂದಕ್ಕೆ ಕರಡಿ ಆಡಿಸೋರು ಅಂತ ಬರ್ತಾಯಿದ್ರು. ಈಗ ಎಲ್ಲಿ ಕೂಡ ಕಾಣಿಸಲ್ಲ, ಯಾರು ಕೂಡ ಆಡಿಸೋದು ಇಲ್ಲ. ಅದಕ್ಕೆ ಸರ್ಕಾರನೂ ಕೂಡ ಪರ್ಮಿಷನ್ ಈಗ ಕೊಡ್ತಾ ಇಲ್ಲ. ಆ ಕರಡಿ ಆಡಿಸೋರು ಅಂತ ಹೇಳಿ ಬರ್ತಾಯಿದ್ರು. ಅವಾಗ ಏನು ಮಾಡಿದ್ರು ಅಂದರೆ, ಕಡುಕಪ್ಪು ಕರಡಿ ಅಂದರೆ ಕರೀದಾದಂಥ ಭಯಾನಕವಾದಂಥ ಕರಡಿ ಮೇಲೆ ಲೇಖಕರನ್ನು ಕೂಡಿಸಿ ಅಂಗಳವೆಲ್ಲ ಸುತ್ತಿಸಿದಂಥ ಒಂದು ನೆನಪುಗಳನ್ನು ಕೂಡ ಮಾಡ್ಕೋತಾರೆ. ಓಕೆ, ಇವತ್ತು ಹೇಳಿದಂಥ ಈ ಕಾಪಿ ಮಾಡುವಂಥ ವಿಧಾನ, ಕಾಪಿ ತಂದು ಕೊಡುವಂಥವ್ರು ಯಾರು, ಅದರ ಒಂದು ಬಾಕಿಯನ್ನು ಯಾವ ರೀತಿಯಾಗಿ ತೀರಿಸ್ತಿದ್ರು ಅನ್ನೋದನ್ನು ತಿಳ್ಕೊಂಡಿವಿ. ಇದೆಲ್ಲವನ್ನು ನೀವು ಸ್ಪಷ್ಟವಾಗಿ ಓದಿ. ಮುಂದಿನ ತರಗತಿಯಲ್ಲಿ ಇನ್ನೊಂದು ವಿಶೇಷ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ.